ಕಾರ್ಯಾಲಯದಿಂದ ಒಂದು ಲೆಟರ್ ಹಿಂಬರಹ ಕೊಟ್ಟಿದ್ದಾರೆ. ಈ ಹಿಂಬರಹದಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ, ನಾವು 16ನೇ ತಾರೀಕು ಕಳಿಸಿದ್ದೀವಿ ಪೋಸ್ಟಲ್ ಲೆಟರ್ಸ್, RTI ಅಪ್ಲಿಕೇಶನ್ಸ್ನ ಅವ್ರಿಗೆ 16ನೇ ತಾರೀಕು ಪೋಸ್ಟ್ ಮುಖಾಂತರ ಕಳಿಸ್ಕೊಟ್ಟಿದ್ದೀವಿ ಅಂತ ಮೆನ್ಷನ್ ಮಾಡಿದ್ದಾರೆ. ಅದಾದ್ಮೇಲೆ ಅವರೇ ತಿಳಿಸಿದ್ದಾರೆ 30ನೇ ತಾರೀಕು ಬನ್ನಿ ಅಂತ. ಜೂನ್ 30ನೇ ತಾರೀಕು ಸೋಮವಾರ, 30ನೇ ತಾರೀಕು ಖುದ್ದಾಗಿ ಆಫೀಸಿಗೆ ಬನ್ನಿ ಅಂತ ಹೇಳಿದ್ದಾರೆ. ಆ ಲೆಟರ್ ನನಗೆ ಪೋಸ್ಟ್ ಆಫೀಸ್ನಿಂದ ಇವತ್ತು ಸಿಕ್ಕಿದೆ. 30ನೇ ತಾರೀಕು ಹೋಗಿ 3 ದಿನ ಆಗಿದೆ. ಈಗ ಈ ಲೆಟರ್ ಸಿಕ್ಕಿದೆ. ಈ ಹಿಂಬರಹ, ಪಂಚಾಯತಿದ ಹಿಂಬರಹ ಇವತ್ತು ಸಿಕ್ಕಿದೆ. ಇವರು ಟೈಪ್ ಮಾಡಿರೋ ಡೇಟು 26ನೇ ತಾರೀಕು ಮೆನ್ಷನ್ ಮಾಡಿದ್ದಾರೆ. ಜೂನ್ 26ನೇ ತಾರೀಕು ಈ ಲೆಟರ್ನ ಟೈಪ್ ಮಾಡಿ ಪೋಸ್ಟ್ ಆಫೀಸಿಗೆ ಕೊಟ್ಟರೆ ನನಗೆ ಇವತ್ತು ಅಂದ್ರೆ 10 ದಿನ ಆದ್ಮೇಲೆ ಲೆಟರ್ ಸಿಕ್ಕಿದೆ ಅನ್ನೋ ತರ ಈ ಒಂದು ಫೇಕ್ ಲೆಟರ್ನ ರೆಡಿ ಮಾಡಿ ಪೋಸ್ಟ್ ಆಫೀಸಿಂದ ನನಗೆ ಕಳಿಸಿದ್ದಾರೆ. ಇದರ ಉದ್ದೇಶ ಏನು ಇವ್ರದ್ದು? ಯಾಕೆ ಇವರು ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ? ಪತ್ರಿಕೆಯವರು, ಮಾಧ್ಯಮದವರು ಕ್ವಶನ್ ಮಾಡಿ. ಇದಕ್ಕಿಂತ ಮುಂಚೆನೂ ಇದೇ ತರ ಮಾಡಿದ್ರು 2-3 ಸಲ. ಇದು ಒಂದ್ಸರಿ ಅಲ್ಲ. ಡೇಟ್ ಆಗೋದ್ಮೇಲೆ ನನಗೆ ಪೋಸ್ಟ್ ಆಫೀಸಿಂದ ಲೆಟರ್ ಸಿಗ್ತಕ್ಕಂಥದ್ದು. ಅಂಕಾಲಮುಡುಗು ಗ್ರಾಮದಿಂದ ಇಬ್ಬರು ಕೆಲಸ ಮಾಡ್ತಾರೆ ಪಂಚಾಯಿತಿ ಕಾರ್ಯಾಲಯದಲ್ಲಿ, ಇಬ್ಬರು ಅಧಿಕಾರಿಗಳಿದ್ದಾರೆ. ಏನು ನೀವತ್ತು ಮೇಟು ಅಂತೀರಾ, ಆಮೇಲೆ ಬಿಲ್ ಕಲೆಕ್ಟರ್ ಅಂತೀರಾ, ಅವರಿಬ್ಬರು ಕೆಲಸ ಮಾಡ್ತಾ ಇದ್ದಾರೆ ಅಂಕಾಲಮುಡುಗು ಗ್ರಾಮದಿಂದ ಕಡಮರಿ ಪಂಚಾಯಿತಿ ಕಾರ್ಯಾಲಯದಲ್ಲಿ. ಮತ್ತೆ ವಾಟರ್ ಮ್ಯಾನ್ ಒಬ್ಬರು ದಿನ ಹೋಗ್ತಾರೆ, ಸ್ವೈಪ್ ಮಾಡ್ಕೊಂಡ್ ಬರ್ತಾರೆ. ಟೋಟಲ್ ಆಗಿ 3 ಜನ ಕಡಮರಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಅಂಕಾಲಮುಡುಗು ಗ್ರಾಮದಿಂದ ಕೆಲಸ ಮಾಡ್ತಾ ಇದ್ದಾರೆ. ಕಡಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಿಂದ ನಮ್ಮ ಸ್ವಂತ ಮನೆಗೆ 1 ಕಿಲೋಮೀಟರ್ ಡಿಸ್ಟೆನ್ಸ್. ಇವರು ಮನಸ್ಸು ಮಾಡಿದ್ರೆ 5 ನಿಮಿಷಕ್ಕೆ ಪ್ರಿಂಟ್ ತೆಗೆದುಕೊಂಡು ಎತ್ಕೊಂಡು ಹೋಗಿ ಕೊಡಬಹುದು. ಇವರು ಇಂಟೆನ್ಷನಲಿ, ನಾವು ಇದಕ್ಕಿಂತ ಮೊದಲೇ ಹೇಳಿದ್ವಿ ಅವ್ರಿಗೆ, ನೋಡಪ್ಪ ನಾವು ಪೋಸ್ಟ್ ಇಂದ ಕಳಿಸ್ತೀವಿ RTI applications, ನೀವು ರಿಸೀವ್ ಮಾಡ್ಕೊಂತೀರಾ, ಅದೇ ರೀತಿಯಾಗಿ ನೀವು ಪೋಸ್ಟ್ ಮುಖಾಂತರ ನಮ್ ಡಾಕ್ಯುಮೆಂಟ್ಸ್ ಕೊಡಿ, ನಾವು ನಿಮ್ಗೆ DD ಮುಖಾಂತರ ನಾವು ಕಾಸನ್ನ ಕಳಿಸ್ತೀವಿ, ನಿಮ್ದೇನಿದೆ ಆ ಪೇಪರ್ ವ್ಯಾಲ್ಯೂ, ಯಾಕೆ ನೀವು ಈ ತರ ಮಾಡ್ತಾ ಇರೋದು ಅಂತ ನಾವು ಮೊದಲೇ ಕೇಳಿದ್ವಿ. ಇವರು ಮತ್ತೆ ಮತ್ತೆ ಏನು ಈ ಅಧಿಕಾರಿಗಳು ಮತ್ತು ದಲ್ಲಾಳಿಗಳು ಸೇರ್ಕೊಂಡು ಮುಂದಿನ ಪೀಳಿಗೆಗೆ ಅಭಿವೃದ್ಧಿ ಮಾಡ್ದಿರಾ ಅಲ್ಲಿ ದುಡ್ಡನ್ನ ತಿಂದಾಕ್ತಾ ಇದ್ದಾರೆ. ರೂರಲ್ ಡೆವಲಪ್ಮೆಂಟ್ದು, 15th ಫೈನಾನ್ಸ್ದು, ಮಹಾತ್ಮ ಗಾಂಧಿ ನರೇಗೆದು ಸಂಪೂರ್ಣವಾಗಿ ಕಡಮರಿ ಗ್ರಾಮ ಪಂಚಾಯಿತಿಯಲ್ಲಿ ದುಡ್ಡನ್ನ ತಿನ್ನೋದೇ ಅವರ ಕೆಲಸವನ್ನಾಗಿ ಮಾಡ್ಕೊಂಡಿದ್ದಾರೆ. ಇದುವರೆಗೂ ನಮ್ದು 28 RTI applications ಕೊಟ್ಟಿದ್ದೀವಿ, 3-3 ಸಲ ಕೊಟ್ಟಿದ್ದೀವಿ. ಆದ್ರೆ ಇದುವರೆಗೂ ಒಂದು ಕೂಡ ನಮ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಸರಿ ಸುಮಾರು 4 ತಿಂಗಳಿಂದ ನಮ್ಮನ್ನ ಡಾಕ್ಯುಮೆಂಟ್ಸ್ ಕೊಡ್ದಿರಾ RTI ಮುಖಾಂತರ ಆಟ ಆಡಿಸ್ತಾ ಇದ್ದಾರೆ. ಡೇಟ್ ಆಗೋದ್ಮೇಲೆ ಇವರು ಖುದ್ದಾಗಿ ಬನ್ನಿ ಅಂತ ಹೇಳಿರ್ತಕ್ಕಂಥದ್ದು 30ನೇ ತಾರೀಕು ಜೂನ್ ಸೋಮವಾರಕ್ಕೆ. ಬಟ್ ನಮಗೆ ಈ ಪೋಸ್ಟ್ ರಿಸೀವ್ ಆಗಿರೋದು ಇವತ್ತು, 3 ದಿನ ಆಗೋಗಿದೆ. ಈ ರೀತಿಯಾಗಿ ಇನ್ನು ಮುಂಚೆ ಕೂಡ ಮಾಡಿದ್ದಾರೆ, ಇವತ್ತೊಂದೇ ಸಲ ಅಲ್ಲ, ಇದಕ್ಕಿಂತ ಮುಂಚೆ ಕೂಡ 2-3 ದಿನ ಏನು ಖುದ್ದಾಗಿ ಅಂತ ಡೇಟ್ ಮೆನ್ಷನ್ ಮಾಡಿರ್ತಾರೆ. ಆ ಡೇಟ್ಗಿಂತ ಡೇಟ್ ಆಗೋದ್ಮೇಲೆ 3 ದಿನಕ್ಕೆ ನಮಗೆ ಲೆಟರ್ ಸಿಗ್ತಕ್ಕಂಥದ್ದು.
ಕಡದ ಮರಿ ಪಂಚಾಯಿತಿ ಅಧಿಕಾರಿಗಳು ನಾನು ಮನವಿ ಮಾಡ್ತಾ ಇದ್ದೀನಿ, ನಾನು ಅಧಿಕಾರಿಗಳಿಗೆ ತೊಂದರೆ ಮಾಡಲ್ಲ. ಆ ದಲ್ಲಾಳಿಗಳಿಗೆ, ಆ ಬ್ರೋಕರ್ಸ್ಗೆ, ಅವ್ರಿಗೆ ಏನು ರೀಪೇಮೆಂಟ್ ಮಾಡಿಸ್ತೀನಿ. ಕಡದಮರಿ ಗ್ರಾಮ ಪಂಚಾಯತಿಗೆ ದುಡ್ಡುಗಳು ಅವ್ರು ಕೆಲಸಗಳು ಮಾಡ್ದಿರಾ ದುಡ್ಡು ತಿಂದಾಕಿದಾರಲ್ವ, ಆ ದುಡ್ಡನ್ನ ರೀಪೇಮೆಂಟ್ ಮಾಡಿಸ್ತೀನಿ. ಆ ಪೇಮೆಂಟ್ಗಳಿಂದ ಮುಂದಿನ ಭವಿಷ್ಯತ್ತಿಗೆ ಅಭಿವೃದ್ಧಿ ಆಗ್ತಕ್ಕಂಥ ಕೆಲಸಗಳನ್ನ ಮಾಡೋಣ. ನೀವು ಈ ರೀತಿಯಾಗಿ ಮಾಡ್ತಕ್ಕಂಥ ತಪ್ಪು.